ನಂಗೆ ಯಾಕೋ ಇದು ಸ್ಕ್ಯಾಮ್ ಅನಿಸ್ತಾ ಇದೆಯಲ್ಲ, ಏನೋ ಭಯ ಪಡ್ಸಂಗೆ ಇಟ್ಟಿದ್ದೀರಾ ಅಂತ.
ಹಾಂ,
ಓ
Hello, hello, check, hello, hello, check. Hello, hello, mic check, check, check.
Madam ನಮಸ್ಕಾರ,
ನಮಸ್ಕಾರ,
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಸಖತ್ತಾಗಿದ್ದೀವಿ, ನೀವು ಹೇಗಿದ್ದೀರಾ?
ಆರಾಮ್ ಮೇಡಮ್. ಊಟ ತಿಂಡಿ ಎಲ್ಲ ಆಯ್ತಾ ನಿಮ್ಮದು?
ಆಯಿತು, ನಿದ್ದೆ ಬರ್ತದೆ ಇವಾಗ ತಾನೇ ಆಯಿತು ಊಟ.
ಮೇಡಮ್ ನಿಮ್ಮದು ಹೆಂಗಿದ್ದೀರಾ, ಏನು ಸಮಾಚಾರ, ಊಟ ತಿಂಡಿ ಎಲ್ಲ ಆಯ್ತಾ?
ಏನು ಸಮಾಚಾರ, ಎಷ್ಟೊಂದಿದೆ ಸಮಾಚಾರ ಮಾತಾಡೋದಕ್ಕೆ. ಊಟ ತಿಂಡಿ ಎಲ್ಲ ಚೆನ್ನಾಗಾಯ್ತು.
ಈಗ ಕರ್ನಾಟಕದಲ್ಲಿ ನೀವು ಟ್ರೆಂಡಿಂಗ್ ಸ್ಟಾರ್ ಅಂತಾರೆ ಈಗ ಸದ್ಯಕ್ಕೆ. ಸೊ ನಿಮಗೆ ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಇದೆ. ಬೇಗ ಬಂದಿದ್ದೀರಾ ಇಂಟರ್ವ್ಯೂಗೆ, ಒಂಚೂರು ಕಾದಿದ್ದೀರಾ. ಸೊ ಹಂಗಾಗಿ ನಮ್ಮ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಇದೆ.
ಏನು ಗಿಫ್ಟ್?
ಸ್ಟಾರ್ಟಿಂಗ್ ಒಂದು ಗಿಫ್ಟ್ ಇದೆ, ಹಿಂಗೆ ಇಟ್ಕೊಂಡು ಓಪನ್ ಮಾಡಬೇಕು, ಹಿಂಗೆಲ್ಲ ಮಾಡಬಾರ್ದು, ಓಕೆನಾ?
ಏನು ಬೇ ಏನೋ ಹುಳ ಗಿಳ ಎಲ್ಲ ಇರಲ್ಲ ತಾನೆ?
ಅದೆಲ್ಲ ನಮಗೆ ಗೊತ್ತಿಲ್ಲ ಮೇಡಮ್.
ಹಿಂಗೆ ಅನ್ಬೋದಾ?
ಅನ್ಬಾರ್ದು. ನಂಗೆ ಎಲ್ಲಿ ಗಿಫ್ಟು?
ಮೇಡಮ್ ನಿಮ್ಗೆ ಕೊಡ್ತೀವಿ, ಯಾಕೆಂದರೆ ಲಾಸ್ಟ್ ಟೈಮು ಮೇಡಮು ತುಂಬ ನಮ್ಮ ಚಾನಲ್ ಬಗ್ಗೆ ಮತ್ತು ನಮ್ಮ ವರ್ಕ್ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡಿದರು. ಅದು ನೆನಪಲ್ಲೇ ಇತ್ತು ರಾಯಲ್ ಇಂಟರ್ವ್ಯೂ ಮಾಡಿದಾಗ.
ಈ ಸರಿ ನಾನು ಮಾಡಿದ್ರೆ ನೆಕ್ಸ್ಟ್ ಟೈಮ್ ಕೊಡ್ತೀರಾ?
ನಂಗೆ ಯಾಕೋ ಇದು ಸ್ಕ್ಯಾಮ್ ಅನಿಸ್ತಾ ಇದೆಯಲ್ಲ, ಏನೋ ಭಯ ಪಡ್ಸಂಗೆ ಇಟ್ಟಿದ್ದೀರಾ ಅಂತ.
ಹಾಂ,
ಓ thank you. ನಾ ಆ್ಯಕ್ಚುಲಿ ಇಲ್ಲ ಇಲ್ಲ I really keep this safe. ನಾನು ಹಾಕೊಳ್ಳಂಗಿದ್ರೆ ಹಾಕೊಂಡ್ಬಿಡ್ತಾ ಇದ್ದೆ, ಡ್ರೆಸ್ಸಿಗೆ ಸ್ವಲ್ಪ ಮಿಸ್ ಮ್ಯಾಚ್ ಆಗಿಬಿಡುತ್ತೆ, but of course I wear it for you, your channel.
Bangle bangari bangal bangari bangle bangari bangle.
Thank you. ನಮ್ಮ ಸಾಂಗ್ನ ಅಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ನಿಮ್ಮ ಚಾನಲ್ ಮುಖಾಂತರ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ಯಾಂಗಲ್ ಬಂಗಾರಿಗೆ ತುಂಬ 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 ಪ್ರೀತಿ ಕೊಟ್ಟಿದ್ದೀರಾ, so thank you so much. Thank you ನಿಮಗೂ ಕೂಡ, thank you so much. This is very sweet.
ಆಮೇಲೆ ಅದೇ ಕಲರ್ ಯಾಕೆ ಚೂಸ್ ಮಾಡಿದೀವಿ ಅಂತ ಗೊತ್ತಾಯ್ತಾ ನಿಮ್ಗೆ?
ನಾ ಇದೇ ಕಲರ್ ಹಾಕಿದ್ದು ಅಂತ.
ಹೌದಾ?
ಹೌದು,
ಸಾಂಗಲ್ಲಿ ಅದೇ ಕಲರ್ ಹಾಕಿದ್ದಾರೆ, ಸೇಮು ಡಿಟ್ಟೋ ಡಿಟ್ಟೋ. ಸೈಜ್ ಕರೆಕ್ಟಾಗಿ ಆಯ್ತಾ?
ಕರೆಕ್ಟ್ ಆಗಿದೆ.
ವಿಶೇಷತೆ ಏನು ಗೊತ್ತಾಯ್ತಿರೋದು ಇನ್ನೊಂದು, ಈ ಬಳೆದರಾಗೆ ನಾನು ನಮ್ಮ ವೈಫು ಹೋಗಿದ್ವಿ. ಓಕೆ,
ನಾನು ರೇಗ್ಸಕ್ಕಿದೆ ಇವಾಗ, ನಿಮ್ಮ ಗರ್ಲ್ ಫ್ರೆಂಡಿಗೆ ಕೊಡಿಸಿ ಕೊಡಿಸಿ ಅಭ್ಯಾಸ ಆಗಿದೆ ನಿಮ್ಗೆ, ಅದಕ್ಕೆ ಕರೆಕ್ಟ್ ಸೈಜ್ ತಂದಿದ್ದೀರಾ ಅಂತ.
ವೈಫ್
ಅದೇ ವೈಫ್ ವೈಫು ಕರ್ಕೊಂಡೋಗಿದ್ದೆ. ನಾನು ಸುಮ್ಮನೆ ತಮಾಷೆ ಮಾಡಿದೆ. ಅಂದರೆ ಇನ್ನೊಂದು ಹುಡುಗಿಗೆ ಬಳೆ ಕೊಡೋಕ್ಕೋಸ್ಕರ ಬಳೆ ಕೊಡ್ತೀನಿ ಅಂತ ಹೇಳಿದ್ರೆ ಯಾರು ಒಪ್ಪೋದೇ ಇಲ್ಲ, ನೀನು ಅಂಗಡಿ ಬಂದು ಪ್ಯಾಕಿಂಗ್ ಮಾಡಿಸ್ತಾ ಇದೀಯಾ ಅಂತ ರೇಗಿಸ್ದೆ. ಅದೇ
ವೆರಿ ಸ್ವೀಟ್ ಆಫ್ ಹರ್. ನೀವು ಯಾಕೆ ರೀಲ್ಸ್ ಮಾಡಿಲ್ಲ ನಿಮ್ಮ ವೈಫ್ ಜೊತೆ?
ಮೇಡಮ್, ನಾವು ರೀಲ್ಸು ಏನು ಮಾಡಲ್ಲ, ಇಂಟರ್ವ್ಯೂಸು ಇದು ಜಾಸ್ತಿ ಫೋಕಸ್ಸು, ರೀಲ್ಸು ಡ್ಯಾನ್ಸು ಅದೆಲ್ಲ ಕಮ್ಮಿ.
ಈ ಸಿನಿಮಾ ಕರ್ಕೊಂಡು ಬನ್ನಿ ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಜೊತೆ.
ಖಂಡಿತ ಮೇಡಮ್, ನಮ್ಮ ಚಾನಲ್ ಹೆಸರು ಫಸ್ಟ್ ಡೇ ಫಸ್ಟ್ ಶೋ, ಹಾಗಾಗಿ ಖಂಡಿತ ನೋಡ್ತೀವಿ. ಮೇಡಮ್ ಹೆಂಗಿದೆ ಅಂದರೆ ಪ್ರಮೋಷನ್ಸು ಎಲ್ಲ ಹೆಂಗೆ ನಡೀತಾ ಇದೆ ನಿಮ್ಮದು Ekka?
ಚೆನ್ನಾಗಿ ನಡೀತಾ ಇದೆ, ಕಂಟಿನ್ಯೂಸ್ ಆಗಿ ನಡೀತಿದೆ. ನಿನ್ನೆ ಒಂದಷ್ಟು ಇಂಟರ್ವ್ಯೂಸು, ಇವತ್ತೊಂದಷ್ಟು ಸ್ಟಾರ್ಟ್ ಮಾಡಿ ಇವಾಗ ಇವಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಮುಂದೆ ಇರೋದು ನಮಗೆ.
ಈ ಥರ ಬ್ಯಾಂಗಲ್ ಬಂಗಾರಿಗೆ ಯಾರಾದರೂ ಬ್ಯಾಂಗಲ್ ಕೊಟ್ಟಿದ್ರ ಮುಂಚೆ ಹುಡುಗರು?
ಇಲ್ಲ.
She waste fellows.
ಯಾ ಯಾರು ಬ್ಯಾಂಕಲ್ಲೇ ಕೊಟ್ಟಿಲ್ಲ ಯಾರು. ಇಲ್ಲ, ಯಾರು ಕೊಟ್ಟಿರ್ಲಿಲ್ಲ.
ನನಗೂ ಕೊಟ್ಟಿಲ್ಲ ನೋಡಿ, ನೀವೇ ಫಸ್ಟು.
ಹೌದು.
ಅದು ವೈಫ್ ಕೈಲಿ ಸೆಲೆಕ್ಟ್ ಮಾಡಿಸ್ಕೊಂಡು ತಂದು ಕೊಟ್ಟಿದ್ದೀರಾ.
ಅದೇ ಏನು ಕೊಡೋಣ, ಏನೋ ಒಂದು ಸ್ಪೆಷಲಾಗಿ ಮಾಡ್ಬೇಕಲ್ಲ, ಅದೊಂದು ಟ್ರೆಂಡಿಂಗ್ ಇವಾಗ bangle bangari bangle bangari. ನೀವು ನೋಡಿದ್ರೆ ಸ್ವಲ್ಪ ಬ್ಯಾಂಗಲ್ ಕಮ್ಮಿ ಆಗ್ತಾ ಇದ್ದೀರಾ.
ಇಲ್ಲ ಇಲ್ಲ, ನೆಕ್ಸ್ಟ್ ಇಲ್ಲ ಇಲ್ಲ ನೆಕ್ಸ್ಟ್ ಇಂಟರ್ವ್ಯೂಗೆ ಪಕ್ಕ ಹಾಕೊಂಡು ಬರ್ತೀನಿ ನಾನು.
ವಾಚ್ ಅವರು.
ಮೇಡಮ್, ನಿಮಗೆ ತುಂಬ ಒಳ್ಳೊಳ್ಳೆ ಸಾಂಗ್ ಸಿಗುತ್ತಲ್ಲ, ಅದು ಹೆಂಗೆ ಅಂತ ನೀವೇನಾದರೂ ಹೇಳ್ತೀರಾ?
ಟಚ್ ಟಚ್ ಟಚ್.
ಸ್ವಲ್ಪ ಬ- ಬರೀಗುರು ನನ್ನ ಬಗ್ಗೆ ಒಂಚೂರು ಎರಡು ಲೈನು ಅಂತ. ಸ್- ಇದು ಒಳ್ಳೊಳ್ಳೆ ಹಾಡುಗಳು, Sanjana my darling Sanjana, I love you Sanjana, ಅದರಲ್ಲಿ ಸಂಜನಾ ಅಂತ ಅದು ಟೈಟಲ್ ಸಾಂಗು ಹೀರೋಯಿನ್ಸಿಗೆ ಸಿಗೋದು ತುಂಬ ಕಷ್ಟ.
ಹೌದು
ಇದರಲ್ಲೂ ಅಷ್ಟೇ ಬ್ಯಾಂಗಲ್ ಬಂಗಾರಿ ಹೀರೋಯಿನ್ ಮೇಲೇ ಒಂದು ಸಾಂಗು, ಅದರಲ್ಲೂ ಒಳ್ಳೊಳ್ಳೆ ಲೈನ್ಗಳು ಏನಾದರೂ ಹೇಳಿ ಬರೆಸ್ತೀರಾ ಹೆಂಗೆ?
ನನಗೆ ಫೇವ್ರೇಟ್ ಯಾವ್ದು ಗೊತ್ತಾ? ಮಳೆ ಮಳೆ.
ಓ ಹೌದು, wonderful songs.
That's my most favourite.
ಒಂಥರ I don't know, nature ಸ್ವಲ್ಪ ಕರುಣೆ ತೋರಿಸಿ ಎಲ್ಲ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದ್ದಾರೆ. ಬಟ್ ಕಂಪ್ಲೀಟ್ ಕ್ರೆಡಿಟ್ಸ್ ಚರಣ್ ರಾಜ್ ಸರ್ಗೆ, ಅದ್ಭುತವಾದಂಥ ಮ್ಯೂಸಿಕ್ ಡೈರೆಕ್ಟರ್ ಅವರು. ಖುಷಿ ಆಗುತ್ತೆ. ಈ ಹಿಟ್ I mean ಎಲ್ಲ ಸಾಂಗ್ಸ್ ಆಲ್ಮೋಸ್ಟ್ ನೀವು ಹೇಳಿದ್ದೆಲ್ಲದು ಅವರ ಕಂಪೋಸಿಷನಲ್ಲೇ ಬಂದಿರೋ.
ಮ್ಯಾಕ್ಸಿಮಮ್ ನಿಮ್ಮ ಸಿನಿಮಾಗ ಅವ್ರದ್ದು ಕಾಂಬಿನೇಷನ್ನೇ ಬಂದಿದೆ.
ಹೌದು, ಸೊ ತುಂಬ ಖುಷಿ ಆಗುತ್ತೆ ಸರ್.
ಆಮೇಲೆ ಇನ್ನೊಂದು, ನಿಮ್ಮದು ಯಾವ ಊರು ಮೇಡಮ್? ನಂಗೆ ಗೊತ್ತೇ ಇಲ್ಲ. ಇಷ್ಟು ಇಂಟರ್ವ್ಯೂಸ್ ಎಲ್ಲ ಮಾಡಿದ್ದೀವಿ, ಎಲ್ಲ ನೋಡಿದ್ದೀವಿ,
ನನಗೆ ಗೊತ್ತು ನೀವು ಶಿವಮೊಗ್ಗದವರು.
ಅದು ಗೊತ್ತು ಮೇಡಮ್. ನಿಮ್ಮೂರು ಯಾವುದು ಮೇಡಮ್?
ಮಡಿಕೇರಿ ನಂದು.
ಆ ಸುಳ್ಳು ಹೇಳ್ಬೇಡಿ, ಸತ್ಯ ಹೇಳಿ ಮೇಡಮ್.
ಮಡಿಕೇರಿ, ಕೂರ್ಗ್.
ಇಂಟರ್ವ್ಯೂದಲ್ಲಿ ಕ್ಯಾಮ್ರಾ ಎಲ್ಲ ಆನ್ ಆಗಿದೆ.
ಏ ನಿಜವಾಗ್ಲೂ ಮಡಿಕೇರಿ, ಅಪ್ಪನ ಮಡಿಕೇರಿ ನಿಜ. ಮತ್ತೆ ಯಾವ ಊರಂತ?
ಇಲ್ಲ ಮೇಡಮ್, ನಾನು ಬೇರೆ ಅಂತ ಅಂದ್ರಪ್ಪ, ಇಂದಿರನ ಊರಿನ ಒಳೆ ಅಂತ.
ಯಾವುದು?
ಓ
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಸ್ಮೂತ್.
ಹೌದು, ಇವಾಗ ಶಿಫ್ಟ್ ಆಗಿದ್ದೀನಿ ಆ ಕಡೆ.
ಅಲ್ಲೆಲ್ಲ ಹೆಂಗಿದೆ, ಚೆನ್ನಾಗಿದೆಯಾ ವಾತಾವರಣ? ನಾವು ಬ- ಬರ್ಬೋದಾ ಅಥವಾ ಹೆಂಗೆ?
ಇಲ್ಲ ಇಲ್ಲ, ಬರೀ ಬ್ಯೂಟಿಫುಲ್ ಗರ್ಲ್ಸಿಗೆ ಮಾತ್ರ.
ಆಫ್ಕೋರ್ಸ್ ತುಂಬ ಚೆನ್ನಾಗಿದೆ.
ಬರೀ ಹುಡುಗಿರ ಇದ್ರೆ ಬೋರ್ ಆಗಲ್ವಾ ಮೇಡಮ್? ಏನು ಮಾಡ್ತೀರಿ, ಹುಡುಗರು ಬೇಕಲ್ವಾ ಮಾತಾಡೋಕೆ ಗೀತಾಡೋಕ್ಕೆ?
ಹೌದಾ?
ಬಂದಿದ್ದೀವಲ್ಲ ಇಲ್ಲಿಗೆ.
ಹಾಂ.
ಸೊ ಅದೇ ಮೇಡಮ್, Ekka ನಮಗೆ ಇದುವರೆಗೂ ಸಿನಿಮಾ ತುಂಬ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ, ಏನೂ ಗೊತ್ತಿಲ್ಲ. ಆ್ಯಕ್ಚುಲಿ ನೀವು ಒಂದು ಸಾಂಗಲ್ಲಿ ಅಷ್ಟೇ ಒಂದಷ್ಟು ವಿಷಯಗಳು ಗೊತ್ತಾಗಿದೆ, ಏನು ಗೊತ್ತಿಲ್ಲ. ಇಬ್ಬರು ಹೀರೋಯಿನ್ಸು Ekka ಇದು, ನೀವು ಹೇಳಿ ಮೇಡಮ್, ಏನು ರೋಲು ಹೆಂಗಿರುತ್ತೆ Ekka?
Ekka ಹೆಂಗಿರುತ್ತೆ ಅಂತನಾ? ಒಂದೊಂದಾಗೆ ಕಾಂಟೆಂಟ್ ಬರ್ತಿದೆ, ಅದರಿಂದ ನಿಮ್ಗೆ ಅರ್ಥ ಆಗಿದೆ that mass proper raw rugged film ಅಂತ. ಅದಷ್ಟು ಅದಷ್ಟು ಬಿಟ್ಟು ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಒಂದು ಜರ್ನಿ ಅನ್ನೋದಿರುತ್ತೆ. ಖಂಡಿತವಾಗ್ಲೂ ಎಲ್ಲರಿಗೂ ರಿಲೇಟ್ ಆಗುವಂಥ ಒಂದು ಇಮೋಷನ್ಸ್ ಇರೋವಂಥ ಒಂದು ಸಿನಿಮಾ Ekka. ನೀವು ಜುಲೈ ಏಯ್ಟೀನ್ತ್ ನೀವೆಲ್ಲ ಬಂದು ನೋಡ್ಬೇಕಷ್ಟೆ.
ಸೊ ಎಕ್ಕದಲ್ಲಿ ನೀವೇನಾಗಿದ್ದೀರಾ?
ನಾನು ಎಕ್ಕನಲ್ಲಿ ಏನು ಅಂತನಾ, ಅವ್ರು bangle bangari ಹಂಗೆ ನಂದೇನು ಅಂತನಾ? ಸಿನಿಮಾ ನೋಡ್ಬೇಕು ನೀವು.
ಸಿಂಗಾರಿ ಅನ್ಸುತ್ತೆ, ಸಂಪದ ಸಿಂಗಾರಿ.
ಯಾರು ಹೇಳಿದ್ದು ಇವಾಗ? ಯಾರೊಬ್ರು ಹೇಳಿದ್ರು ಸಂಪದ ಸಿಂಗಾರಿ ಅಂತ. ಯಾ.
ನೀವು ಅವ್ರನ್ನ ಕೇಳಿಸ್ಕೊಂಡು ಹೇಳಿದ್ರೆ ನೀವಾಗ ಓ
ಇಲ್ಲ ಸಾ ಅಂದ್ರೆ ಅದೊಂಥರ ರೈಮಿಂಗ್ ವರ್ಡ್ಸ್ ಅಲ್ಲ, ಬಂಗಾರಿ ಸಿಂಗಾರಿ.
ಹಂಗೇನಾ? ಓಕೆ ಓಕೆ, ನೈಸ್ ನೈಸ್. ಹಂಗಾದ್ರೆ ಅದೇ ಇಟ್ಬಿಡೋಣ ಬಿಡಿ.
ಏನ್ ಮಾಡ್ತೀರಾ, ಹೆಂಗಿರುತ್ತೆ ರೋಲು ಒಂದು ಮೇ?
ರೋಲ್ ಬಗ್ಗೆ ಇನ್ನೂ ಏನು ಜಾಸ್ತಿ ಈಚೆ ಬಂದಿಲ್ಲ, ಬಟ್ ಒಂದು ಇಂಟೆನ್ಸ್ ರೋಲ್ ಇರುತ್ತೆ, ಸೀರಿಯಸ್ನೆಸ್ ಇರುತ್ತೆ ಈ ರೋಲಿಗೆ, ಕ್ಯೂಟ್ನೆಸ್ ಇರುತ್ತೆ, ಹೀರೋ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಆಗುವಂಥ ಒಂದು ರೋಲ್. ಮಲ್ಲಿಕಾ ಅಂತ ಹೆಸರು.
ಓ ಮಲ್ಲಿಕಾ, ಅದೊಂದು ಬಿಟ್ರೆ ಏನು ಹೇಳಲೇ ಇಲ್ಲ ನೀವು.
ನೀನೇನು ಹೇಳಲ್ಲ, ಇದು ಹೇಳಿರೋದೇ ನನಗೆ ಬ್ಯಾಕ್ ಆಫ್ the mind, ಹೇಳ್ಬೇಕಿತ್ತಾ ಬೇಡವಾ ಅಂತ.
ಮೇಡಮ್ ನೀವು ಹೇಳಿ, ನೀವು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ ಅಂದರೆ ನಾನು ತುಂಬ ದಿನದಿಂದ ಕೆಲವು ರೋಲ್ಸ್ಗಳಿಗೆ ಕಾಯ್ತಾ ಇದ್ದೆ, ಆ ಥರದ್ದೊಂದು ರೋಲು ಫುಲ್ಫಿಲ್ ಆಯಿತು ಅಂತ, ಏನು ಅದು?
ಅಂದರೆ ನನಗೆ ಸರ್ ಒಂದು ಸಿನಿಮಾ ಮಾಡುವಾಗ ಅಂದರೆ ತುಂಬ ಹೀರೋಯಿನ್ ಎಲಿಮೆಂಟ್ಸ್ ಅಂದರೆ ಅವ್ರು ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ಕೋಬೇಕು, ಅದೆಲ್ಲ ಇಲ್ಲದೆ ಒಂದು ನಾರ್ಮಲ್ ಹುಡುಗಿನ ರೆಪ್ರೆಸೆಂಟ್ ಮಾಡುವಂಥ ಒಂದು ಪಾತ್ರ ಮಾಡಬೇಕಿತ್ತು ಅಂತ ತುಂಬ ಇಷ್ಟ ಆಯಿತು. ಅಂದರೆ ಯಾವುದೇ ಹುಡುಗಿ, ಎನಿ ಕ್ಲಾಸ್ ಆಫ್ ಗರ್ಲ್, ಸೊಸೈಟಿಲಿ ಯಾರೇ ನೋಡಿದಾಗಲೂ ಆ ಹುಡುಗಿ ಕನೆಕ್ಟ್ ಆಗಬೇಕು, ಏ ನನ್ನ ಕತೆ ಅದು, ನಾನು ಹಿಂಗೆ ಹಿಂಗಿದ್ದೀನಿ, ಈ ಥರ ಮಾತಾಡ್ತೀನಿ ಅನ್ನೋ ಥರ. ಸೊ ಆ ಥರ ಒಂದು ಪಾತ್ರ ಮಾಡಬೇಕು ಅಂತ ಇಷ್ಟ ಆಯಿತು. ಈ ಸಿನಿಮಾದಲ್ಲಿ ನಾವು ಇಬ್ಬರೂ ಆಲ್ಮೋಸ್ಟ್ ಆಲ್ಮೋಸ್ಟ್ ಯಾರು ಟ್ರಾಲ್ ಮಾಡಬೇಡಿ, ಸ್ವಲ್ಪ ಮೇಕಪ್ ನೋಡಿದ್ರೆ ಆಲ್ಮೋಸ್ಟ್ ವಿತೌಟ್ ಮೇಕಪ್ಪಲ್ಲಿದ್ದೀವಿ. ಆ್ಯಂಡ್ ಲೈಟಿಂಗ್ಸ್ ಎಲ್ಲ ತುಂಬ ನ್ಯಾಚುರಲ್ ಆಗಿ ಕೊಟ್ಟಿದ್ದಾರೆ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಸ್ಕ್ರೀನ್ ಮೇಲೆ. ಸೊ ನನಗೆ ಈ ಥರ ಪಾತ್ರ ಒಂದು ಮಾಡಬೇಕಿತ್ತು ಅಂತ ತುಂಬ ಇಷ್ಟ ಆಯಿತು, ಒಂದು ವೆರಿ ರಾ ಪಾತ್ರ ಅನ್ನೋದು. ಸೊ ಈ ಸಿನಿಮಾಲಿ ಅದು ಫುಲ್ಫಿಲ್ ಆಗಿದ್ದು ನನಗೆ ತುಂಬ ಖುಷಿ ಇದೆ.
ಸಲಗನೂ ಒಂಥರ ರಾ ಇತ್ತು, ಅಲ್ಲೂ ಸ್ವಲ್ಪ ವಿತೌಟ್ ಮೇಕಪ್ಪು ಅದೆಲ್ಲ ಇತ್ತು.
ಹೌದು ಹೌದು, ಅಲ್ಲೂ ಕೂಡ ಅಲ್ಲಿ ಸೇಮ್ ಇದೇ ಥರನೇ ಕೆಲವು ಸೀನ್ಸ್ ಅಲ್ಲೂ ಮೇಕಪ್ ಮಾಡಿದೆ, ಇಲ್ಲಿ ಕೆಲವು ಸೀನ್ಸ್ ಸ್ವಲ್ಪ ಏನಂತಾರೆ ಒನ್ ಟಚ್ ಅಪ್ ಇದೆ.
ಅದರೊಳಗೂ ಮೇಕಪ್ ಮಾಡಿದ್ದಿಲ್ಲ ಅನ್ಸುತ್ತಲ್ವ?
ಬಟ್ ಅಲ್ಲೂ ಕೂಡ ಏನಂತ ಇಲ್ಲಿ ಅಲ್ಲಿ ಚೂರ್ ಡ್ರೆಸ್ದಾಗಿದ್ದೀನಿ, ಅಂದರೆ ಅಲ್ಲಿ ಪಾತ್ರ ಬಂದು ನಾನು ರೌಡಿ ಹೆಂಡತಿ ಅಷ್ಟೇ, ಬಟ್ ನಾನು ಸ್ವಲ್ಪ ನೀಟಾಗೇ ಇದ್ದೀನಿ ಈ ಥರ. ಇಲ್ಲಿ ಇವಳು ಹುಡುಗಿನೇ ರೌಡಿ ಥರ, ಲೈಕ್ not rowdy but ಏನಂತಾರೆ ತುಂಬ ಲೋವರ್ ಮಿಡ್ಲ್ ಕ್ಲಾಸ್ ಹುಡುಗಿ, ಬಜಾರಿ ಆ ಥರ, ಇವಳ ಕ್ಯಾರೆಕ್ಟ್ರೇ ಆ ಥರ.
ರೌಡಿ.
ಸೊ ಅದಕ್ಕಿಂತ ಇನ್ನೂ ಒಂದು ಲೆವೆಲ್ ರಾನೆಸ್ ಇದೆ ಈ ಕ್ಯಾರೆಕ್ಟರ್ಗೆ. ಸೊ ಹಾಗಾಗಿ ಒಂಥರ ಕಂಪ್ಲೀಟಾಗಿ ಫುಲ್ಫಿಲ್ ಆಗಿರೋ ಪಾತ್ರ ಇದು ನನಗೆ.
ಅದೇ ನೀವು ರಾಯಲ್ ಪ್ರಮೋಷನ್ಸಲ್ಲಿ ಏನೋ ಇದ್ರಿ, ಅದರಲ್ಲಿ ಇದ್ರಿ, ಇದ್ದಕ್ಕಿದ್ದಂಗೆ ನೋಡಿದ್ರೆ ಇದು ಎಕ್ಕಕ್ಕೆ ಶಿಫ್ಟ್ ಆಗ್ಬಿಟ್ರಿ. ಸೊ ಹೆಂಗಾಯ್ತು, ಇದ್ದಕ್ಕಿದ್ದಂಗೆ ಆಯ್ತು ಸಿನಿಮಾ, ಅವಕಾಶ ಎಲ್ಲ ಹೆಂಗೆ ಸಿಕ್ತು, ಹೆಂಗೆ ಬಂದ್ರಿ?
All of a sudden sir. ಅಂದರೆ ನಾನು ರಾಯಲ್ ಸಿನಿಮಾ ಮಾಡ್ತಾ ಇದ್ದಾಗ ಇದು ಸೇಮ್, ಅಂದರೆ ಅದು ಜೈನ ಫಿಲ್ಮ್ಸ್ ಇಂದ ಬಂದಿದ್ದು, ಇದು ಜೈನ ಸರ್ ಮತ್ತು K R G P R K ಇಂದ ಬರ್ತಾ ಇದೆ. ಸೊ ಅಲ್ಲಿ ಪ್ರಮೋಷನ್ ಮಾಡುವಾಗ ಎಕ್ಕಾಯಿಂದ ನನಗೆ ಒಟ್ನಲ್ಲಿ ಅವಾಗ ಜಾಯಿನ್ ಆಗಿದ್ದು Ekka ಸೆಟ್ಗೆ. ಸೊ ಅರ್ಧ ಅಲ್ಲಿ ಪ್ರಮೋಷನ್ ಮಾಡ್ತಾ ಇದ್ದೆ, ಅರ್ಧ ದಿನ ಇಲ್ಲಿ ಶೂಟ್ ಮಾಡ್ತಾ ಇದ್ದೆ. I mean ಅರ್ಧ ಟೈಮ್ ಶೂಟ್ ಮಾಡ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಜಾನ್ ಫೆಬ್ಬಲ್ಲಿ Ekka ನನ್ನ ಶೂಟಿಂಗೇ ಮುಗ್ದೋಗ್ಬಿಟ್ಟಿತ್ತು. ಸೊ ಯಾವಾಗ ಪ್ರಮೋಷನ್ ಮಾಡಿದೆ, ಯಾವಾಗ ಶೂಟ್ ಮಾಡಿದೆ ಗೊತ್ತಿಲ್ಲ. ಸೊ ವೆರಿ ಕ್ವಿಕ್ ಮುಗ್ದೋಯ್ತು Ekka ಶೂಟೆಲ್ಲ.
ಮೇಡಮ್, ನೀವು ಕರಾವಳಿ ಮಾಡಿದ್ರಿ, ಅಲ್ಲೇ ನೋಡಿದ್ದು, ನಿಮ್ಮ ಮುಹೂರ್ತಕ್ಕೆಲ್ಲ ಬಂದಿದ್ವಿ. ಸೊ ಅದಾದಮೇಲೆ Ekka ಇಮಿಡಿಯೇಟಾಗಿ ಸಿಕ್ತು. ಸೊ ನಿಮ್ಗೆ ಹೆಂಗೆ ಸಿಕ್ತು ಹೆಂಗೆ?
Ekka ನನಗೆ ಆ್ಯಕ್ಚುಲಿ ಇನ್ನೊಂದು ಸಿನಿಮಾಗೆ ನಾನು ಆಡಿಷನ್ ಮಾಡಿದ್ದೆ, ಬಟ್ ಆ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಆ ಆಡಿಷನ್ ಇಲ್ಲಿ ಕೆ ಆರ್ ಜಿ ಅವ್ರಿಗೆ ಸಿಕ್ಕಿ, ಹಾಂ, Ekka ಸಿಕ್ತು ನನಗೆ. ಸೊ ಅವರು ರೋಹಿತ್ ಪದಕಿ ಸರ್ ಅಪ್ರೋಚ್ ಮಾಡಿ ಸಿಕ್ಕಿದ project. So but K R ಜಿನಲ್ಲಿ ನಂದು ಆಡಿಷನ್ ಇತ್ತು, ಇನ್ನೊಂದು ಅವ್ರದ್ದು ಬೇರೆ ಸಿನಿಮಾಗೆ ಕೊಟ್ಟಿದ್ದು ಆಡಿಷನ್. ಸೊ ಆವಾಗ ಅವ್ರು ನನ್ನ ನೆನೆಸ್ಕೊಂಡು ನನ್ನ ಕರೆದು ಮೀಟಿಂಗ್ ಎಲ್ಲ ಆಯಿತು. ಬಟ್ ಅದಾದಮೇಲೆ ಇನ್ನೂ ಒಂದು ತಿಂಗಳು ನಂಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ, ಓಕೆ I am on ಬೋರ್ಡಾ ಇಲ್ವಾ ಅಂತ. ಬಟ್ ಕತೆ ಎಲ್ಲ ಒಂದು ಸರ್ಫೇಸ್ ಲೆವೆಲಿಗೆ ಕೇಳಿದ್ದೆ. ಅದಾದಮೇಲೆ I think ಮುಹೂರ್ತದ ಟೈಮ್ನಲ್ಲಿ they decided that ನಾನು ಮಾಡ್ತಿದ್ದೀನಿ ಅಂತ.
ಮೇಡಮ್, ಅದೇ ಆ್ಯಕ್ಚುಲಿ ಒಬ್ಬೊಬ್ಬರು ನೀವು ತುಂಬ ಬೇರೆ ಬೇರೆ ಥರದ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀರಾ. ಒಬ್ಬರು ಫುಲ್ ಕಮರ್ಷಿಯಲ್ ಡೈರೆಕ್ಟ್ರು, ಒಬ್ಬರು ರಿಯಲಿಸ್ಟಿಕ್ ಡೈರೆಕ್ಟ್ರು, ಈ ಥರದ್ದೆಲ್ಲ. ಎಕ್ಸ್ಪೆಷಲಿ ಇವರು ರೋಹಿತ್ ಪದಕಿ ಅವ್ರದ್ದು ಹೆಂಗಿತ್ತು ಒಂದು ಒಂದು ಕ್ಯಾರೆಕ್ಟರ್ನ ಅವ್ರು ಹೆಂಗೆ ಕೂರಿಸ್ತಾ ಇದ್ರು?
ಸರ್, ರೋಹಿತ್ ಸರ್ಗೆ ತುಂಬ ಕ್ಲಾರಿಟಿ ಇತ್ತು. ಅಂದರೆ ನಾವು ಬೆ ನಾನು ಅದೇ ನೀವು ಹೇಳ್ದಾಗೆ ಸ್ವಲ್ಪ ನಾನು ಎಲ್ಲರಿಗಿಂತ ಸ್ವಲ್ಪ ಲೇಟಾಗಿ ಜಾಯ್ನ್ ಆಗಿದ್ದು, but everything was already ready. ಅವ್ರ ಪ್ರಿಪ್ರೇಷನ್ಸ್ ಸಖತ್ತಾಗಿ ಮಾಡ್ಕೊಂಡಿದ್ರು. ಆ್ಯಂಡ್ ಆನ್ ಶೂಟ್ ನಾವು ಹೋಗ್ಬೇಕಂದ್ರೆ ಕೂಡ ನಾವು ಎಲ್ಲೂ ಬ್ರೇಕ್ ತೊಗೊಂಡಿಲ್ಲ. ಶೂಟ್ಸ್ ಮೋ I mean ಎಲ್ಲೂ ಅಂದರೆ ಕಂಟಿನ್ಯೂಸ್ ಡೇಸ್ ಶೂಟ್ ಮಾಡಿದ್ವಿ. ಸೊ ಅವ್ರ ಪ್ರಿಪ್ರೇಷನ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಅವ್ರಿಗೆ ತುಂಬ ಕ್ಲಾರಿಟಿ ಇದೆ, ಅವ್ರಿಗೆ ಏನು ಬೇಕು ಈ ಸೀನಿಂದ ಅನ್ನೋದು. ಸೊ ಚೆನ್ನಾಗಿ ಕನ್ವೆ ಮಾಡೋರು. ಆ್ಯಂಡ್ ಅವ್ರ ಇನ್ಪುಟ್ಸ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೆಲವೊಂದು ಸಲ ಇವಾಗ ಸೇ ಫಾರ್ ಎಕ್ಸಾಂಪಲ್ ಇವಾಗ ಲೋ ಮಿಡ್ಲ್ ಕ್ಲಾಸ್ ಹುಡುಗಿರು ಅಂದರೆ ಪ್ರಾಬ್ಲಿ ಒಂಚೂರು ಬಾಡಿ ಲ್ಯಾಂಗ್ವೇಜ್ ಆ ಕಡೆ ಈ ಕಡೆ ಆಗ್ತಾಯಿದ್ರು ಅವ್ರ ಇನ್ಪುಟ್ಸ್ ತುಂಬ ಚೆನ್ನಾಗಿರೋದು. ಇಲ್ಲ ಈ ಥರ ಮಾಡಿ ಈ ಥರ ಮಾಡಿ ಅಂತ ಅದು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ನನ್ನ ಕ್ಯಾರೆಕ್ಟರ್ಗೆ. ಅವ್ರ ಇನ್ಪುಟ್ಸ್ ಎಲ್ಲ ತೊಗೊಂಡು ತುಂಬ I mean at least ನನಗೆ ಖುಷಿಯಾಗಿದೆ. So very very happy working with Rohit sir.
ಹ್ಞೂ ಹ್ಞೂ ಅದೇ ಈಗ ಆ ಥರದ ಕ್ಯಾರೆಕ್ಟರ್ಗೆ ಈಗ ಒಂದು ಸಿನಿಮಾ ಸೈನ್ ಮಾಡ್ತೀರಿ, ಎಲ್ಲ ಒಪ್ಕೊಂತೀರ, ಈ ಥರ ಕ್ಯಾರೆಕ್ಟರ್ ಇರುತ್ತೆ ಅಂತ ಹೊರಗಡೆ ಏನಾದ್ರು ನೋಡ್ತೀರಾ ಅಥವಾ ಹೆಂಗೆ? ಓಕೆ, ಇವಳು ಹಿಂಗೆ ನಡೀತಾಳೆ, ಈ ಬಳೆ ಹಾಕ್ತಾಳೆ, ಈ ಡ್ರೆಸ್ ಹಾಕ್ತಾಳೆ, ಆ ಥರದ್ದೆಲ್ಲ ಹೆಂಗೆ ಕಲ್ತ್ಕೊಂತೀರಾ?
Yeah sir, ನನಗೆ ಇದು ನಾವು ಶೂಟ್ ಮಾಡಿದ್ದು ಸಿಂಗಾಪುರ ಅಂತ ಒಂದು ಸ್ಲಮ್ಮಲ್ಲಿ. ಸೊ ನಾನು ಅಲ್ಲಿ ನಮಗೆ ಈ ಈ ಸೆಟ್ ಜಾಸ್ತಿ ಅಂಥ ಕಡೆ ಶೂಟ್ ಮಾಡಿದಾಗ ನಮಗೆ ಕ್ಯಾರವೆನ್ಸ್ ಇರಲಿಲ್ಲ. ಆಮೇಲೆ ಕೂತ್ಕೊಳ್ಳೋಕ್ಕೆ, ಶಾಟ್ ಮುಗ್ದಾಗ ಕೂತ್ಕೊಳ್ಳೋಕೆ ಏನೂ ಇರ್ತಾ ಇರಲಿಲ್ಲ. ಲಿಟ್ರಲಿ ನಾನು ಯುವ ಪ್ರಾಬ್ಲಿ ಯಾರ್ಯಾರ ಮನೆ ಇದೆ ಅವ್ರವ್ರ ಮನೆಗೆ ಹೋಗಿ ನೋಡ್ಕೊಂಡು ನೋಡೋಕೆ ಕೂತ್ಕೊಂಡ್ಬಿಡ್ತಾ ಇದ್ವಿ. ಸೊ ಅಲ್ಲಿ ಇರೋ ಹುಡುಗಿರು ಬರೋರಲ್ಲ. ಸೊ ನಾನು ಇವತ್ತು ಒಂದು ಹುಡುಗಿಯಿಂದ ಏನೋ ನೋಡಿದ್ದೀನಿ ಅಂದರೆ ನೆಕ್ಸ್ಟ್ ಡೇ ಏನೋ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೆ ನಾನು. ಅವ್ರ ಹೇರ್ ಸ್ಟೈಲ್ ಏನೋ ಹೆಂಗೋ ಕಟ್ಟಿರ್ತಾರೆ ಅಂದರೆ ನೆಕ್ಸ್ಟ್ ಶಾಟಿಗೆ ನಾನು ಅದನ್ನ ಈ ಥರ ಮಾಡ್ಬೋದು, ಅದು ಚೆನ್ನಾಗಿ ಅವಳು ಸೂಟ್ ಆಗ್ತಿತ್ತಲ್ಲ ಇದನ್ನು ಅಂತ. ಸೊ ಆ ಥರ ತುಂಬ ಅಳವಡಿಸ್ಕೊಂಡಿದ್ದೆ. ಆ್ಯಂಡ್ ಕೆಲವು ಹುಡುಗಿರ್ ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ಸಿಂಗಾಪುರದಲ್ಲಿ ನೋಡುವಾಗ ಇಷ್ಟ ಆಗಿದ್ದನ್ನು ಅದನ್ನು ಕಾಪಿ ಮಾಡಿದ್ದೆ. ಸೊ ಅಲ್ಲಿ ಆ ವಾತಾವರಣದಲ್ಲಿ ವಾತಾವರಣದಲ್ಲಿ ಶೂಟ್ ಮಾಡಿದ್ದು ನನಗೆ ತುಂಬ ಈಸಿ ಆಯಿತು. ಅವ್ರನ್ನೇ ಸ್ಟಡಿ ಮಾಡಿ ಅದೇ ರೋಲೇ ಪ್ಲೇ ಮಾಡ್ತೀನಲ್ಲ ನಾನು. ಸೊ ಅದೆಲ್ಲ ಸ್ವಲ್ಪ ಈಸಿ ಆಯಿತು ನನಗೆ ಅವಾಗ.
ಮೇಡಮ್, ನಿಮಗೆ ಯುವ, ರೋಹಿತ್ ಪದಕಿ ಇವ್ರ ಕಾಂಬಿನೇಷನು ಹೆಂಗೆ, ವರ್ಕ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು ಆ್ಯಕ್ಚುಲಿ?
ವರ್ಕ್ ಎಕ್ಸ್ಪೀರಿಯನ್ಸ್ ಫ್ಯಾಂಟಾಸ್ಟಿಕ್, ಅದ್ರೊಳಗೆ ಇನ್ನೊಂದು ಮಾತೇ ಇಲ್ಲ. ಯಾವಾಗ ಸ್ಟಾರ್ಟ್ ಆಯಿತು, ಯಾವಾಗ ಶೂಟಿಂಗ್ ಮುಗೀತು ಗೊತ್ತಾಗಲೇ ಇಲ್ಲ ನಮಗೆ. ಇನ್ನೂ ಏನೋ ಒಂದು ಒಂದು ತಿಂಗಳಾಗಿದೆ ಅಷ್ಟೇ ಸ್ಟಾರ್ಟ್ ಮಾಡಿ ಅನ್ನೋ ಥರನೇ ಇವತ್ತಿಗೂ ಹಾಗೆ ಇದೆ. ಯಾಕಂತಂದರೆ ಅಷ್ಟು ಫಾಸ್ಟಾಗಿ ಸಿನಿಮಾ ಆಯಿತು. ಯಾಕಂದ್ರೆ ಇವಾಗ ತ್ರೀ ಪ್ರೊಡಕ್ಷನ್ ಹೌಸಸ್ ಅಂದಾಗ ವರ್ಕ್ ಎಲ್ಲ ತುಂಬ ಫಾಸ್ಟ್ ಫಾಸ್ಟಾಗಿ ಆಯಿತು. ಮತ್ತು ರೋಹಿತ್ ಸರ್ ಜೊತೆ ಕೆಲಸ ಮಾಡೋದು ಹೇಗೆ ಅಂದರೆ ಅವ್ರು ತುಂಬ ಸ್ಪಾಂಟೇನಿಯಸ್, ಅಂದರೆ ತುಂಬ ಇಂಪಲ್ಸಿವು, ಅಲ್ಲೇ ಡಿಸೈಡ್ ಮಾಡ್ತಾರೆ, ಅಲ್ಲೇ ಚೇಂಜಸ್ ಮಾಡಿಸ್ತಾರೆ, ಅಲ್ಲೇ ಒಂದು ಡೈಲಾಗ್ ಎಕ್ಸ್ಟ್ರಾ ಕೊಟ್ಬಿಡ್ತಾರೆ. ಆ ಥರ ಒಂದು ವೆರಿ ವೆರಿ ಇಂಟುಯಿಟಿವ್ ಡೈರೆಕ್ಟರ್. ಅವ್ರ ಇಂಟುಯಿಷನ್ನ ಅವ್ರು ಫಾಲೋ ಮಾಡ್ತಾರೆ. ಅಲ್ಲೇನು ಅನ್ಸುತ್ತೆ ಅದು ಅದು ನಮಗೆ ಡಬ್ಬಿಂಗ್ನಲ್ಲಿ ನೋಡ್ಕೋಬೇಕಾದ್ರೆ ಅನಿಸುತ್ತೆ, ಓ ಅದು ಅಲ್ಲೇ ಆ್ಯಡ್ ಮಾಡಿದ್ದಲ್ವ, ಎಷ್ಟು ಸಕ್ಕತ್ತಾಗಿ ವರ್ಕ್ ಆಗ್ತಿದೆ ಅಂತ. ಸೊ ಆ ಥರ ಒಂದು ಬ್ರಿಲಿಯಂಟ್, ವೆರಿ ಇಂಟೆಲಿಜೆಂಟ್ ಡೈರೆಕ್ಟರ್. ಆಮೇಲೆ ಯುವ ಅವ್ರ ಬಗ್ಗೆ ಹೇಳಬೇಕಂದ್ರೆ ನಿಮಗೆಲ್ಲರಿಗೂ ಗೊತ್ತು, ಅವರು he is very grounded. ನಾನೇನು ಎಕ್ಸ್ಟ್ರಾ ಹೇಳೋ ಹಾಗಿಲ್ಲ. ಬಟ್ ನಾನು ಸೆಟ್ನಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ಎಷ್ಟು ಡಿಸಿಪ್ಲಿನ್ಡು, ಎಷ್ಟು ಹಾರ್ಡ್ ವರ್ಕಿಂಗ್ ಅಂತ. ಅವ್ರು ಜಾಸ್ತಿ ಮಾತಾಡಲ್ಲ, ಬಟ್ ಅವ್ರು ಇದ್ದಾಗ ಅವ್ರ ಪ್ರೆಸೆನ್ಸ್ ನಮಗೆ ಗೊತ್ತಾಗುತ್ತೆ. So so that was Yuva. The Yuva ಅವ್ರ ಜೊತೆ ವರ್ಕ್ ಮಾಡಿದ್ದು is so ತುಂಬ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲ ಹೀರೋಯಿನ್ಗೂ ಆಸೆ ಇರುತ್ತೆ ದಟ್ ದೊಡ್ಡ ಮನೆ ಫ್ಯಾಮಿಲಿಯವ್ರ ಜೊತೆ ವರ್ಕ್ ಮಾಡಬೇಕು ಅಂತ. ಸೊ ನಂದು ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಸ್ ನನ್ನ ಕರಿಯರ್ನಲ್ಲೇನೇ ಕೆಲಸ ಮಾಡಿರೋದು ನಂಗೆ ತುಂಬ ಖುಷಿ.
ಮೇಡಮ್, ಈಗ ಒಂದು ಚಿಕ್ಕ ಚಿಕ್ಕ ಪ್ರಶ್ನೆಗಳಿದ್ದಾವೆ, ರ್ಯಾಪಿಡ್ ಫೈರ್ ಅಂತ ಕರಿಬೋದು ಇದನ್ನ.
ಆದರೆ ನಾವು ತುಂಬ ಟೈಮ್ ತೊಗೊಂಡು ಆನ್ಸರ್ ಮಾಡ್ತೀವಿ.
ಪರವಾಗಿಲ್ಲ, ತಗೊಳ್ಳಿ ಮೇಡಮ್. ಚಿಕ್ಕ ಚಿಕ್ಕ ಪ್ರಶ್ನೆಗಳು. ಫಸ್ಟ್ ಆಡಿಷನ್ ಎಕ್ಸ್ಪೀರಿಯನ್ಸ್ ಮೇಡಮ್ ನಿಮ್ಮದು.
ನಾನು ಆಡಿಷನ್ನೇ ಕೊಟ್ಟಿಲ್ಲ. ಅಂದರೆ ಐ ಟಿಲಿ ವರ್ಕ್ ಮಾಡ್ತಾ ಇದ್ದಿದ್ದಲ್ಲ ನಾನು. ಸೊ ಸಡನ್ನಾಗಿ ನಮ್ಮ ನನ್ನ ಫಸ್ಟ್ ಸಿನಿಮಾ ಡೈರೆಕ್ಟರ್ ಮಾಡ್ತೀರಮ್ಮ ಅಂತ ಕರೆದ್ರೆ ನಾನು ಅಂತೆ ಬಂದ್ಬಿಟ್ಟೆ ಅಷ್ಟೇ. ಸೊ ನಾನು ಆಡಿಷನ್ ಅಂತ ಕೆ ಏನು ಕೊಟ್ಟಿಲ್ಲ, ಬಟ್ ವರ್ಕ್ಶಾಪ್ ಮಾಡಿಸಿ ರುಬ್ಬಿ ಸ್ವಲ್ಪ ರುಬ್ಬಿ ಆಸಿ ಟ್ರೈನ್ ಮಾಡಿ ಆಮೇಲೆ ನಾನು ಶೂಟ್ ಸ್ಟಾರ್ಟ್ ಮಾಡಿದ್ದು.
ಆಡಿಷನ್ ಹೀರೋಯಿನ್ ಅಲ್ಲ, ಆಕ್ಸಿಡೆಂಟಲ್ ಹೀರೋಯಿನ್.
ಆಕ್ಸಿಡೆಂಟಲ್ ಹೀರೋಯಿನ್, ಹೌದು.
ಮೇಡಮ್ ನಿಮ್ಮದು?
ಫಸ್ಟ್ ಆಡಿಷನ್ನ ಫಸ್ಟ್ ಆಡಿಷನ್ಗಿಂತ ನಾನು ಪ್ರೊಫೈಲ್ ಕಳಿಸಿದ್ದೆ. ಸೊ ಅವ್ರು ರಿಸ್ಪಾಂಡ್ ಮಾಡಿ ನನಗೆ ಸೆಲ್ಫ್ ಮೇಡ್ ವಿಡಿಯೋಸ್ ಕಳಿಸಿ ಅಂತ ಹೇಳಿದರು. ಅವಾಗ ನೆನಪಿದೆ ಅಲ್ಲ, ಟಿಕ್ ಟಾಕ್ ಎರಾ ನಡೀತಿತ್ತು. ಸೊ ಟಿಕ್ ಟಾಕ್ನಲ್ಲಿ ಆಡಿಷನ್ ಕೊಟ್ಟಿರೋದು, ಅದೇ ನನ್ನ ಫಸ್ಟ್ ಆಡಿಷನ್.
ನೀವು ಯಾರೋ ಒಬ್ರು ಫ್ಯಾನು, ಬಟ್ ಇದುವರೆಗೂ ಯಾರಿಗೂ ಹೇಳಿಲ್ಲ ನಾನು ಇವ್ರ ಫ್ಯಾನು ಅಂತ. ಅದು ಯಾರು ಫ್ಯಾನ್ ನೀವು?
ಏನೇನು ನಾನು ಯಾರು ಫ್ಯಾನ್ ಅಂತ ನಾನು ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ, ನಾನು ಅಪ್ಪು ಸರ್ ಫ್ಯಾನ್ ಅಂತ ಊರಿಗೆಲ್ಲ ಹೇಳ್ಬಿಟ್ಟಿದ್ದು ನಾನು ಇವಾಗಂತ. I mean ಯುವ ಅವ್ರ ಜೊತೆ ಸಿಕ್ಕಿದೆ ಸಿನಿಮಾ ಅಂತಲ್ಲ, ನನ್ನ ಫಸ್ಟ್ ಸಿನಿಮಾ ಇಂಟರ್ವ್ಯೂಸ್ ನೋಡಿದ್ರು ಅಪ್ಪು ಸರ್ ಅಪ್ಪು ಸರ್ ಅಂತ. ಸೊ
ಮೇಡಮ್ ನಿಮ್ಮದು?
Same Appu sir, Appu sir, Shivanna, both of them. ಅದು ಸೇಮ್ ಲೈಕ್ she said, ಯುವ ಜೊತೆ ಮಾಡ್ತಿದ್ದೀನಿ ಅಂತಲ್ಲ, ಮುಂಚೆಯಿಂದನೂ I think ದೊಡ್ಡ ಮನೆ ಫ್ಯಾಮಿಲಿ ಕಡೆ ಸ್ವಲ್ಪ ಅದು ಅದಕ್ಕೆ ಮ್ಯಾನಿಫೆಸ್ಟ್ ಮಾಡಿದ್ದು.
ಆಯಿತು,
ಸ್ಕ್ರಿಪ್ಟ್ ಓದದೆ ಯಾವ್ದಾದ್ರು ಸಿನಿಮಾ ಓಕೆ ಮಾಡಿದ್ದೀರಾ?
ಮಾಡಿದ್ದೀನಿ ಮಾಡಿದ್ದೀನಿ.
ನೆಕ್ಸ್ಟು ಫ್ಯೂಚರಲ್ಲೂ ಸ್ಕ್ರಿಪ್ಟ್ ಓದದೆ ಯಾವ್ದಾದ್ರು ಸಿನಿಮಾ ಓಕೆ ಮಾಡ್ತೀರಾ?
ಇಲ್ಲ, ಮಾಡಲ್ಲ.
ಮಾಡಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ಸುತ್ತೆ.
ಇಲ್ಲ, ಹಂಗಲ್ಲ, ಅಂದರೆ ಮಾಡಿ ತಗೋಬೇಕಿತ್ತು. I mean that is always good, but I was very happy with the collaboration ನಾನು ಆ ಸಿನಿಮಾದಲ್ಲಿ. It's okay, I mean I I was happy.
Madam ನೀವು?
ಸ್ಕ್ರಿಪ್ಟು ಕೇಳ್ದಿರ ಓಕೆ ಮಾಡಿರೋದು. ಹಾಂ ಹಾಂ ಇದೆ,
ಇದೆಯಾ? ನೆಕ್ಸ್ಟು ಅದೇ ಥರ ಏನಾದರೂ ಇದ್ದರೆ ಮಾಡ್ತೀರಾ?
ಮಾಡ್ತೀನಿ, ಡಿಪೆಂಡ್ಸ್.
ಬೋಲ್ಡ್ ಸೀನ್ಸು ಇತ್ತು ಅನ್ನೋ ಕಾರಣಕ್ಕೆ ಯಾವ್ದಾದ್ರು ಸಿನಿಮಾ ಬಿಟ್ಟಿದ್ದೀರಾ?
ಬೇಜಾನ್ ಸಿನಿಮಾ ಬಿಟ್ಟಿದ್ದೆ,
ಹೌದಾ?
ತುಂಬ ಸಿನಿಮಾಗಳು ಬಿಟ್ಟಿದ್ದೆ ನಾನು.
ನೆಕ್ಸ್ಟು ನಾವು ಫ್ಯೂಚರಲ್ಲೂ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀರಾ?
ನನ್ನ ಕಂಫರ್ಟ್ ಲೆವೆಲ್ ಹೊರಗಿದ್ರೆ ನಾನು ಮಾಡಲ್ಲ.
ನೀವು ಮೇಡಮ್?
ಇಲ್ಲ, ಆ ಥರ ಯಾವುದು ಬಂದಿಲ್ಲ. ಬಂದರೆ ಹೆಂಗೆ ಅಂತನಾ ಗೊತ್ತಿಲ್ಲ, ಆ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟೊಂದು ಫ್ಯಾಕ್ಟರ್ಸ್ ಅದ್ರ ಬಗ್ಗೆ. ಅಂದರೆ ತುಂಬ ಕಂಫರ್ಟ್ ಲೆವೆಲ್ ಅಂತ ಅಲ್ಲ, ಬಟ್ ಹೆಂಗೆ ಹೇಳಿ, it depends on many factors, it depends ಅಷ್ಟೆ.
ನಿಮ್ಮ ಬಗ್ಗೆ ನೀವು ಕೇಳಿರೋ ಒಂದು ಒಳ್ಳೆ ಗಾಸಿಪ್ ಹೇಳಿ ಮೇಡಮ್.
ನನ್ನ ಬಗ್ಗೆ ಒಳ್ಳೆ ಗಾಸಿಪ್ಪಾ? ನನ್ನ ಬಗ್ಗೆ ಒಂದೇ ಗಾಸಿಪ್ ಆಗಿರೋದು ಅದಷ್ಟೇ, ಎಲ್ರಿಗೂ ಗೊತ್ತಿರೋ gossip. I mean that I was getting married to Chandan Shetty ಅಂತ.
ಏನು Really?
Yeah, you you didn't know.
No, I don't know.
So ಅದೊಂದೇ ಗಾ
ಎಷ್ಟೋ ಜನ ಗೊತ್ತಿರಲ್ಲ, you are only telling.
No, it was on me.
ಗೊತ್ತಿಲ್ಲ.
ಗೊತ್ತು.
Yeah yeah we all give clarification and all.
ಹೌದಾ? ಓ, ನಂಗೆ ಗೊತ್ತಿಲ್ಲ.
Yeah yeah.
ಹೌದಾ?
ಅಂದರೆ ಒಟ್ಟಿಗೆ ಸಾಂಗ್ ಮಾಡಿದ್ಕೆ ಅದು ಬಂದಿದ್ದು ಅನ್ಸುತ್ತಲ್ಲ.
ಏನು ಬ ಹೆಂಗೆ ಬಂತಂತಾನೆ ಗೊತ್ತಿಲ್ಲ ಸರ್. ಸಾಂಗ್ ಮಾಡಿ ಒಂದು ವರ್ಷ ಆದ್ಮೇಲೆ ಬಂತು. ಸೊ ಅದೇ ಗಾಸಿಪ್ ಹೆಂಗೆ ಬಂತು ಏನು ಗೊತ್ತಿಲ್ಲ, but today it's all cleared.
ನಿಮ್ಮ ಬಗ್ಗೆ
ಇಲ್ಲ, ಆ ಥರದ್ದು ಇನ್ನೂ ಏನೂ ಬಂದಿಲ್ಲ, ನೋಡೋಣ ಮುಂದೆ ಬರ್ತೇನೋ.
ನಾವೇ ಒಂದು ಮಾಡ್ತೀವಿ ಬಿಡಿ.
ಚೆನ್ನಾಗಿರೋದು ಮಾಡಿ.
ಅದೇ ಮೇಡಮ್, ನಿಮ್ಮದು ಕಾಂಟ್ರವರ್ಸಿ ಅದು ಇದನ್ನು ಜಾಸ್ತಿ ಆಗಿಲ್ಲ ಇದುವರೆಗೂ. ಇಷ್ಟು ಒಂದು ಜರ್ನಿ ಆಗಿದೆ ಇಂಡಸ್ಟ್ರಿಯಲ್ಲಿ, ಎಲ್ಲದರಿಂದ ತುಂಬ ದೂರ ಇದ್ದೀರಾ, ಚಿಕ್ಕದು ಏನೂ ಇದಿಲ್ಲ ನಿಮ್ಮ ಬಗ್ಗೆ, ನ್ಯೂಸ್ ಆಗಲಿ ಏನೂ ಇಲ್ಲ. ಹೆಂಗೆ ಹೆಂಗೆ ಕಾಪಾಡ್ತಾ ಇದ್ದೀರಾ ಅದನ್ನೆಲ್ಲ?
ಅದೇ ನೀವು ಅವಾಗಲೇ ಕೇಳಿದ್ರಲ್ಲ, ಎಲ್ಲೂ ಬರಲ್ಲ ಪಾರ್ಟಿ ಅದು ಇದು ಎಲ್ಲೂ ಹೋಗಲ್ಲ ಅಂತ, ಹಂಗೆ ಎಲ್ಲೂ ಹೋಗಲ್ಲ. ನಾನಾಯಿತು, ನನ್ನ ಸಿನಿಮಾ ಆಯಿತು, ಸಿನಿಮಾ ಕೆಲಸ ಆದರೆ ವಾಪಸ್ ಮನೆ. ಸೊ ಅಂದರೆ ಅಷ್ಟು ಪಾರ್ಟಿ ಪರ್ಸನ್ ಅಲ್ಲ ಅಥವಾ ಸೋಷಿಯಲ್ ಪರ್ಸನ್ ಅಲ್ಲ, ನನ್ನ ಪ್ರೈವೇಟ್ ಸರ್ಕಲ್ ಏನಿದೆ ಅಷ್ಟೇ. ಸೊ ಅಷ್ಟೇ, ಅದು ಹಾಗಾಗಿ
ಅದರಿಂದ ಕೆಲವು ಸಿನಿಮಾಗಳು ಸಿಕ್ಕಿರೋದೇನೋ ಮಿಸ್ ಆಗಿದೆ. ಅಂದರೆ ಪಾರ್ಟಿ ಅಂತಲೇ ಅಲ್ಲ, ಜಾಸ್ತಿ ಜನರ ಜೊತೆ ಮಿಂಗಲ್ ಆದ ಇಂಡಸ್ಟ್ರಿ ಇದ್ದರೆ ಇನ್ನೊಂದು ಸ್ವಲ್ಪ.
ನೆಟ್ವರ್ಕಿಂಗ್ ಅಫೆಕ್ಟ್ ಆಗಿರ್ಬೋದು ಸರ್, ಅಂದರೆ ಅಫೆಕ್ಟ್ ಆಗಿರ್ಬೋದು. ಈ ನೆಟ್ವರ್ಕಿಂಗ್ ಇದ್ದರೆ ಪರಿಚಯಗಳಾಗತ್ತೆ, ರಾಂಗ್ ವೇಯಲ್ಲಿ ಆ ಥರ ಹೇಳ್ತಾ ಇಲ್ಲ. ಒಳ್ಳೆ ಕೊಲಾಬ್ರೇಷನ್ಸ್, I mean ಇವಾಗ ಸೇ ಪರಿಚಯಗಳಾಗತ್ತೆ, ಆಪರ್ಚುನಿಟೀಸ್ ಇದೆ ಅಂತ ಗೊತ್ತಾಗ ಮಿಸ್ ಆಗಿದ್ರು ಆಗಿರ್ಬೋದು. ಬಟ್ I know ನಾನು ಅಲ್ಲಿ ಫಿಟ್ಟಿನ ಆಗೋದಿಲ್ಲ ಅಂತ, ಅಂದರೆ ಕಂಫರ್ಟಬಲ್ ಇಲ್ಲ ನಾನು ಆ್ಯಸ್ ಅ ಪರ್ಸನ್. ಸೊ ಹಾಗಾಗಿ ನಾನು ಹೋಗಕ್ಕೆ ಹೋಗಲ್ಲ ಅಷ್ಟೆ.
ಓಕೆ ಮೇಡಮ್, ನೀವು?
ಹ್ಞೂ ಏನು
ನನಗೂ ಮರ್ತೋಯ್ತು, ಅದಕ್ಕೆ ಜಸ್ಟ್ ನೀವು ಒಂದೇ.
ಅವರು ಅವ್ರ ಫೇಮ್ನ ಹೆಂಗೆ ಕಾಪಾಡ್ಕೊಂಡಿದ್ದಾರೆ ಅಂತ ಕೇಳಿದ್ರಿ. ನನ್ಗೆ ಇನ್ನೂ ಇನ್ನೂ ಸ್ಟಾರ್ಟ್
ಹೆಂಗೆ ಕಾಪಾಡ್ಕೊಬೇಕು ಅಂತ ಇದ್ದೀರಾ
ಆ ಥರ ಏನು ಪ್ರಿಪೇರ್ ಆಗಿಲ್ಲ ಇನ್ನೂ. ನಾನು ನಾನು ನನ್ನ ಥರ ಇರ್ತೀನಿ ಅಷ್ಟೆ, ಅಷ್ಟೇ ನಂಗೆ ಗೊತ್ತಿರೋದು.
ಮೇಡಮ್? ಲಾಸ್ಟ್ ಟೈಮ್ ಲಾಸ್ಟು ಇವಾಗ ಜಸ್ಟು ಏನಾದರೂ ಗೂಗಲ್ ಮಾಡಿದರೆ ಏನು ಲಾಸ್ಟ್ ಏನು ಸರ್ಚ್ ಮಾಡಿದ್ದೀರಾ?
ನಾನಾ ಇವಾಗ ಏನೋ ಮಾಡಿದೆ,
ಫೋನ್ ಫೋನ್ ಕೊಡಿ ನೋಡೋಣ, ನಿಮ್ದು ಓಪನ್ ಮಾಡಿ ನೋಡೋಣ.
ಏನು ಮಾಡಿದೆ? I saw something about some actress only. Oh, I think dresses ಬಗ್ಗೆ.
ಏ okay,
I swear I swear ನಾನು okay, basically it was outfits ಬಗ್ಗೆ ಏನೋ ಇದು ಮಾಡೋದಕ್ಕೆ, ಬೇರೆ ಅದು ಆ್ಯಕ್ಟರ್ದು ನೋಡಿ ಏನೋ ಇದು ಮಾಡಿದ್ದೆ. ಹೇರ್ ಸ್ಟೈಲ್ ಇವ್ರು ಈ ಡ್ರೆಸ್ ಹಾಕೊಂಡು ಅವಾಗ ಏನು ಹೇರ್ ಮಾಡಿದ್ರು ಚೆನ್ನಾಗಿತ್ತಲ್ಲ, ಆ ಥರ ಏನೋ ನೋಡಿದಾಗ ಅದೇನೋ ಸರ್ಚ್ ಮಾಡಿದ್ದೆ ಅದೇ ಲಾಸ್ಟ್.
ಹ್ಞೂ ಹ್ಞೂ ನೀವು ಮೇಡಮ್?
ನಾನು ನೆನಪಿಲ್ಲ ಯಾವಾಗ ಮಾಡಿರೋದು.
ಫೋನ್ ಎಲ್ಲಿದೆ
ರಚ್ಚಿ ಫೋನ್ ಫೋನ್ ಕೊಡು ನಂದು. ಬೇಡ ಬಿಡಿ, ಹೋಗ್ಲಿ, ಸ್ಕಿಪ್ ಪಾಸ್. ನನ್ನ ಫೋನ್ ಇಲ್ಲ ಗೈಸ್.
ಮೇಡಮ್? ಯಾರ್ದಾರು ನಂಬರು ವಿಚಿತ್ರವಾಗಿ ಸೇವ್ ಮಾಡಿದ್ದೀರಾ ಫೋನಲ್ಲಿ? ಯಾರ್ದು?
ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಅನಘ ಅಂತ, ಅವಳ ಹೆಸರು ಮೋಮು ಅಂತ ಸೇವ್ ಮಾಡಿದ್ದೀನಿ. ಅವಳು ನನ್ನ ಹೆಸರು ಝೂಝು ಅಂತ ಕೈ, ಏನಕ್ಕೆ ಬಂತು ಗೊತ್ತಿಲ್ಲ. ಸೊ ಬಟ್ ತುಂಬ ವಿಚಿತ್ರ ಅಂದರೆ ಅದೊಂದೇ. ಮತ್ತು ಇನ್ನೊಂದು ಫ್ರೆಂಡ್ ಅವ್ರ ಇಂಡಸ್ಟ್ರಿ ಅವರೇ ಪಾಪ, ಸೈಕ್ ಸಸ್ಯ ಅಂತ ಸೇವ್ ಮಾಡಿದ್ದೀನಿ. ಸೊ ಹುಡುಗಿ
ಬರೀ ಹುಡುಗಿರ್ದೇ ಹೇಳ್ತೀರಪ್ಪ, ಹುಡುಗರು ಬಾಯ್ ಫ್ರೆಂಡ್ದು ನಾನು ಈ ಥರ ಸೇವ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನಮ್ಗೆ ಒಂದು ಒಳ್ಳೆ ಟೈಟ್ಲಾರು ಸಿಗುತ್ತೆ.
ಬಾಯ್ ಫ್ರೆಂಡ್ ಇದ್ರೆ ಇಷ್ಟು ಗ್ಲೋ ಇರ್ತಾ ಇರಲಿಲ್ಲ ಫೇಸಲ್ಲಿ.
ಆ ಥರ ಯಾರಿಲ್ಲ.
ನೀವು ಮೇಡಮ್?
ನಾನು ಯಾರ್ದೋ ಆ ಥರ ಸೇವ್ ಮಾಡಿಲ್ಲ, ಬಟ್ ನನ್ನ ಫ್ರೆಂಡ್ ಒಬ್ಬರು ಡೌ ಡಿಚ್ಕಿ ಡಾಟ್ ಕಾಮ್ ಅಂತ ಸೇವ್ ಮಾಡಿದ್ದಾರೆ ಯಾರು ಅದು ಅದು ನನಗೆ ಯಾವಾಗಲೂ ನೆನಪು ಆಗುತ್ತೆ.
ಚೆನ್ನಾಗಿದೆ ಹೆಸರು. ಸೂಪರ್ ಸೂಪರ್ ಮೇಡಮ್, ಇಬ್ಬರಿಗೂ ಖುಷಿ ಆಯಿತು ನಿಮ್ಮಿಬ್ಬರ ಜೊತೆ ಮಾತಾಡಿ. Thank you, thank you so much.
Thank you so much.
Thank you so much.
ಏನೋ ಒಂದು ಕಾಂಟ್ರವರ್ಷಿಯಲ್ ಕ್ವೆಶ್ಚನ್ ಕೇಳಿದ್ರಲ್ವಾ?
ನಮಗೂ ತುಂಬ ಖುಷಿ ಆಯಿತು ಮಾತಾಡಿ. ಯಾವುದು
ಯಾವುದೋ ಒಂದು ಕೇಳಿದ್ರು.
ಯಾವುದು?
ಹೌದಾ? ನಾನು ಹೋಗಿ ನೋಡ್ತೀನಿ ಮೇಡಮ್.
ಹೌದಾ, ಗೊತ್ತಾಗ್ಲಿಲ್ಲ ನನಗೆ ಫ್ಲೋ ಅಲ್ಲಿ.
ಇಲ್ಲ, ಸುಮ್ಮನೆ ಹೇಳಿದೆ. ಆಮೇಲೆ ನಾನು ಗೂಗಲ್ ಮಾಡಿರೋದೇನು ಗೊತ್ತಾ? ಏನೋ ಆಸ್ಟ್ರಾಲಜಿ ಬಗ್ಗೆ ಗೂಗಲ್ ಮಾಡಿದ್ದೆ.
ನಂಬ್ತೀರಾ?
ಹಾಂ,
ಹೌದಾ? ಇವನು
ಹೇಳಿ, ನಮ್ದೊಂದು ಭವಿಷ್ಯ ಹೇಳಿ, ಹೆಂಗಾಗುತ್ತೆ ಅಂತ ನೋಡೋಣ.
ಬೇಡ ಬಿಡಿ, ಅದು ಹಂಗೆ ಆಗಲಿ ಅದು.
ಅಲ್ಲ, ನೀವು ನಿಜ ಹೇಳ್ಬಿಟ್ರೆ ಮತ್ತೆ ಎಲ್ಲ ನಿಮ್ಮ ಹತ್ರನೇ ಬಂದ್ಬಿಡ್ತಾರೆ, ಮೇಡಮ್ ಈ ಸಿನಿಮಾ ಯಾವಾಗ ರಿಲೀಸ್ ಮಾಡೋಣ ಹೇಳಿ, ಏನು ಮಾಡೋಣ ಹೇಳಿ ಅಂತ. So thank you madam, thank you so much. ಖುಷಿ ಆಯ್ತು ನಿಮ್ಮಿಬ್ಬರ ಜೊತೆ ಮಾತಾಡಿ.
Thank you. Same here. Thank you, thank you so much.
Thank you. ನೀವು ಫಸ್ಟ್ ಡೇ ಫಸ್ಟ್ ಶೋ ಬನ್ನಿ ನಮ್ಮ ಸಿನಿಮಾ ನೋಡೋಕೆ ನಮ್ಮ ಜೊತೆ ಥಿಯೇಟರ್ಗೆ.
ಖಂಡಿತ madam.
Super,
Thank you.
Thank you. Short and sweet ಆಗಿತ್ತಲ್ಲ, Nice.
thank you. Yeah.